ಎ ಎನ್ ಎಸ್ ಹ್ಯುಮ್ಯಾನಿಟಿ ಫೌಂಡೇಶನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಸಮಾಜ ಸೇವಕರಾದ ಆಸಿಫ್ ಶರೀಫ್ ಅವರು 10 ವರ್ಷಗಳಿಂದ ಇದೇ ರೀತಿ ರೇಷನ್ ಕಿಟ್ ಹಂಚಿಕೊಂಡು ಬರುತ್ತಿದ್ದು, ಮೂರನೇ ದಿನವಾದ ಇಂದು ಬಿಸ್ಮಿಲ್ಲಾ ನಗರದಲ್ಲಿ 10,000ಕ್ಕಿಂತ ಹೆಚ್ಚು ಕುಟುಂಬಗಳಿಗೆ ರಂಜಾನ್ ಹಬ್ಬದ ಪ್ರಯುಕ್ತ ರೇಷನ್ ಕಿಟ್ ಅನ್ನು ಎಲ್ಲ ಸಮಾಜ ವರ್ಗದವರಿಗೆ ವಿತರಿಸಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾದರಾಯಪುರ ಸಮಾಜ ಸೇವಕರಾದ ಸೈಯದ್ ಸಿರಾಜ್ ಪಾಷಾರವರು ಭಾಗವಹಿಸಿ ರೇಷನ್ ಕಿಟ್ ಅನ್ನು ವಿತರಣೆ ಮಾಡಿದರು. ಆಸಿಫ್ ಶರೀಫ್ ಅವರು ಮಾತನಾಡಿ, ಹಿಂದೂ ಅಣ್ಣ ತಮ್ಮಂದಿರು, ಮುಸ್ಲಿಂ ಅಣ್ಣ ತಮ್ಮಂದಿರು ಒಂದಾಗಿ ಬಾಳಬೇಕು, ಒಗ್ಗಟ್ಟಾಗಿ ಇರಬೇಕು. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ ಎಂದು ಹೇಳಿದರು. ಹಾಗೂ ಎಲ್ಲ ಸಮಾಜ ವರ್ಗದ ಬಾಂಧವರಿಗೂ ನಮ್ಮ ಪ್ರಕೃತಿ ನ್ಯೂಸ್ ವಾಹಿನಿಯ ಮೂಲಕ ಮನವಿ ಮಾಡಿಕೊಂಡರು. ಹಾಗೂ ಸೇವಕರಾದ ಸೈಯದ್ ಸಿರಾಜ್ ಪಾಷಾರವರು ಈ ಕಾರ್ಯಕ್ರಮದ ಕುರಿತು ಮಾತನಾಡಿದರು.
ನಮಸ್ಕಾರ ಎಲ್ಲರಿಗೂ, ರಂಜಾನ್ ಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ಹೋಲಿನೂ ಇದೆ. ಹೋಲಿ ಹಬ್ಬದ ಶುಭಾಶಯಗಳು ನಮ್ಮ ಹಿಂದೂ ಬಂಧುಗಳಿಗೆ. ನಮ್ಮ ಹಿಂದೂ ಬ್ರದರ್ಸ್ ಇದ್ದಾರೆ, ಅವ್ರಿಗೆಲ್ಲ ಹೋಲಿ ಶುಭಾಶಯಗಳು. ಇವತ್ತು ನಾರ್ತ್ ಕಡೆ ಎಲ್ಲ ನೋಡ್ತಾ ಇದ್ದೀರಾ, ತುಂಬ ಇವತ್ತು ಗಲಾಟೆ ಎಲ್ಲ ಮಾಡ್ಕೊತವ್ರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಮಾಡ್ಕೊತಿದ್ದಾರೆ, ಒಬ್ರಿಗೊಬ್ರು ಸಪೋರ್ಟ್ ಇಲ್ಲ. ನಾವು ಒಂದು ಮೆಸೇಜ್ ಕೊಡ್ತಾಯಿದ್ದೀವಿ. ಪ್ರತಿ ಸಲ ನಾವು ಹಂಚೋ ಟೈಮಲ್ಲಿ ಒಂದೇ ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀವಿ. ನಮ್ಮ ಹಿಂದೂ ಬ್ರದರ್ಸು, ನಮ್ಮ ಮುಸ್ಲಿಂ ಬ್ರದರ್ಸ್ ಎಲ್ಲರೂ ಒಗ್ಗಟ್ಟಾಗಿರಬೇಕು, ಒಂದು ಯೂನಿಟಿಯಾಗಿರಬೇಕು ಅಂತ ನಾವು ಈ ಮೆಸೇಜ್ ಕೊಡೋಕ್ಕೆ ಒಂದು ಈ ಥರ ಒಂದು ಕಾರ್ಯಕ್ರಮ, ಒಂದು 4-5 ದಿವಸ ಪ್ರೋಗ್ರಾಮ್ ಹಂಚೋದು. ನಾವು ಡೈಲಿ 2,000-2,500 ರೇಷನ್ ಹಂಚ್ತಾ ಇದ್ದೀವಿ. ನಾವು 10,000 ರೇಷನ್ ಹಂಚ್ತಾ ಇದ್ದೀವಿ ಈ ಸಲ. ಇದರಿಂದ ನೋಡಿ, ನೀವೇ ನೋಡ್ಬೋದು, ನೀವು ಒಂದು ಆ ಕಡೆ ಕ್ಯಾಮ್ರಾ ತಿರ್ಸಿ ನೋಡಿ, ಇದರಲ್ಲಿ ಯಾರು ಹಿಂದೂಸು ಮುಸ್ಲಿಮ್ಸ್ ಏನೋ ಗೊತ್ತಾಗ್ತದೆ, ಎಷ್ಟು ಜನ ಬಂದಿದ್ದಾರೆ. ನಾವು ಈ ಥರ ಒಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀವಿ. ಹೋಲಿನೂ ಹಬ್ಬ ಬಂದಿದೆ ವರ್ಷಕ್ಕೊಂದ್ಸಲ, ಅವರು ಜೋರಿಗೆ ಆಚರಿಸಲಿ. ರಂಜಾನು ಬಂದಿದೆ ವರ್ಷಕ್ಕೊಂದ್ಸಲಿ, ಅವರು ಆಚರಿಸಲಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಯೂನಿಟಿಯಾಗಿ ಇಬ್ಬರು ಜೊತೇಲಿ ನಡೆದ್ರೇ ಅದೇ ಒಂದು ನಮ್ಮ ಭಾರತದ ಒಂದು ಸಂಸ್ಕೃತನೂ ಒಂದು ನಮ್ಮ ಭಾರತಕ್ಕೆ ಒಂದು ಬ್ಯೂಟಿನೂ ಅದೇ. ಎಲ್ಲರೂ ಒಗ್ಗಟ್ಟಿಗಿರ್ತೀವಿ, ಒಬ್ರಿಗೊಬ್ರಿಗೆ ನಾವು ಸಪೋರ್ಟ್ ಮಾಡ್ಕೊತೀವಿ ಅಂತ ನಾವು ತೋರಿಸ್ಕೊಬೇಕು. ಅದು ಒಂದು ಮೆಸೇಜ್ ಹೋಗಲಿ ಅಂತ ನಾವು ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತೀವಿ ನಾವು. ರಾಮಲಿಂಗ ರೆಡ್ಡಿ ಸಾಹೇಬರು, ಸೌಮ್ಯ ಮೇಡಮ್ ನೇತೃತ್ವದಲ್ಲೇ ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದು. ಇದು 10ನೇ ವರ್ಷ ನಾವು ಮಾಡ್ತಾ ಇರೋದು. ಅವರಿಬ್ಬರೂ ಬಂದಿದ್ದರು. ಪ್ಲಸ್ ನಮ್ಮ ರಿಜ್ವಾನ್ ನವಾಬ್ ಸಾಹೇಬರು ವೈಸ್ ಚೇರ್ಮನ್ KSRTCಗೆ ಆಗಿದ್ದಾರಲ್ಲ, ಅವರು ಬಂದಿದ್ದರು. ಎಕ್ಸ್ ಕಾರ್ಪೊರೇಟರ್ ನಮ್ಮವರು, ಅವರು ಬಂದಿದ್ದಾರೆ. ಪ್ಲಸ್ ನಮ್ಮ ಮಂಜುನಾಥ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಅವರು ಬಂದಿದ್ದಾರೆ. ಈ ಥರ ಲೀಡರ್ಸ್ ಎಲ್ಲ ಬಂದು ಹೋಗಿದ್ದಾರೆ ಈ ಫಂಕ್ಷನ್ಗೆ. ಇದು ಥರ್ಡ್ ಡೇ ಸರ್, ಇವತ್ತು ಇನ್ನೂ 2 ದಿವಸ ಇದೆ. ಇದು 10th year ನಾವು ರೇಷನ್ ಹಂಚ್ತಾ ಇರೋದು.
ಜನಕ್ಕೆ ಏನು ಹೇಳಕ್ ಬಯಸ್ತೀರಿ ಈ ಕ್ಷೇತ್ರದ ಜನಕ್ಕೆ?
ಜನಕ್ಕೆ ಅದೇ ಹೇಳಲ್ಲ ಸರ್, ನಾನು ಒಳ್ಳೆ ಒಂದೇ ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡಬೇಕು. ಯಾವುದೋ ಸಮುದಾಯ ಇರಲಿ, ಕ್ರಿಶ್ಚಿಯನ್ ಇರಲಿ, ಮುಸ್ಲಿಮ್ಸ್ ಇರಲಿ, ಹಿಂದೂಸ್ ಇರಲಿ, ಒಬ್ರಿಗೊಬ್ರು ಹೆಲ್ಪ್ ಮಾಡಬೇಕು. ಒಬ್ರಿಗೊಬ್ರು ನಾವು ಒಂದು ಸ್ಟ್ರೆಂತಾಗಿ ನಿಂತಿರಬೇಕು, ಅದೇ ಹೇಳ್ತೀನಿ ಎಲ್ಲರಿಗೂ.
ಇವತ್ತು ರಂಜಾನ್ ಆಗಿ ಆಸಿಫುಲ್ಲಾ ಶರೀಫು ರೇಷನ್ ಕಿಟ್ ಡಿಸ್ಟ್ರಿಬ್ಯೂಟ್ ಮಾಡ್ತಾವ್ರೆ. ಪ್ರತಿ ವರ್ಷ ಈ ಬಾರಿ ಸೇರಿಸಿ 10ನೇ ವರ್ಷ ಇರ್ಬೋದು.
ವರ್ಷ ವರ್ಷ ಬಡವ್ರಿಗೆ, ಹಿಂದೂ ಭಾಯಿ ಆಗಲಿ ಮುಸ್ಲಿಮ್ಸ್ ಅವ್ರಿಗೆ ಎಲ್ಲ ಸೇರಿಸಿ ತಿಂಗಳಿಗೆ ರಂಜಾನ್ ಹಬ್ಬ ಮಾಡಲಿ ಅಂತ ರಾಷನ್ ಕಿಟ್ ತಿಂಗಳು ಎಲ್ಲ ಆಗತ್ತೆ. ಅದು ರಾಷನ್ ಕಿಟ್ ಎಲ್ಲ ಐಟಮ್ ಇರುತ್ತೆ, ಅದ್ರಾಗೆ ಎಲ್ಲ ರಾಷನ್ ಕಿಟ್ ಕೊಡ್ತಾ ಇದ್ದಾನೆ. ದೇವರು ಹಿಂಗೆ ಇನ್ನೂ ಜಾಸ್ತಿ ಕೊಡೋಕ್ಕೆ ಆಶೀರ್ವಾದ ಮಾಡಿ ಎಲ್ಲ ಅವರು. ಬಡವ್ರಿಗೆ ಎಲ್ಲ ಆಸ್ಪತ್ರೆಲ್ದು ಇರಲಿ, ಸ್ಕೂಲ್ಗೆ ಮಕ್ಕಳಿಗೆ ಎಲ್ಲ ಎಜುಕೇಷನ್ಗೆ ಎಲ್ಲ ಮಾಡ್ತಾವನೆ. ದೇವರು ಇನ್ನೂ ಮುಂದೆ ಮಾಡೋಕ್ಕೆ ಎಲ್ಲ ನೀವು ಸೇರಿಸಿ ಎಲ್ಲ ಆಶೀರ್ವಾದ ಮಾಡಿ ಆಸಿಫ್ ಶರೀಫುಲ್ಲಾಗೆ ಒಳ್ಳೇದು ಆಗಲಿ.
ಕೂಲಿ ಕೆಲಸ, ನಾನು ಗಾರೆ ಕೆಲಸ ಮಾಡೋದು. ನಮ್ಗೆ ಅನ್ನ ಕೊಡೋದು ದೇವರು ಇವರು. ವರ್ಷ ವರ್ಷ ಕೊಡ್ತಾರೆ ನಮಗೆ. ಆದರೆ ಇವರು ದೇವರು ಎಲೆಕ್ಷನ್ ನಿಂತ್ಕೋಬೇಕು ಅಂತ ಇದು ಮಾಡಿದ್ದಾರೆ ಅವರು. ಎಲ್ಲ ನಮ್ಮ ಇವ್ರಿಗೆ ಇದು ನಮ್ಮ ಏರಿಯಾ ಜನ ಎಲ್ಲ ಫುಲ್ಲು ಅಳ್ತಾ ಇದ್ದಾರೆ. ಒಳ್ಳೆ ಮನುಷ್ಯರು. ವರ್ಷ ವರ್ಷ ನಾವು ತೊಗೊಂಡಿದ್ದೀವಿ.
ಈ ಥರ ಒಳ್ಳೇದು ಮಾಡ್ತಾ ಇದ್ದಾರೆ. ತುಂಬ ಯೂಸ್ಫುಲ್ ಆಗುತ್ತೆ ಜನಗಳಿಗೆ. ರೇಷನ್ನು ಕಿಟ್ಟು ಎಷ್ಟೋ ಜನಗಳಿಗೆ ಕೊಡ್ತಾ ಇದ್ದಾರೆ, ಒಳ್ಳೆಯದಾಗುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯಾಸ್ಮಿನ್ ಅಂತ. ನಾನು ಇಲ್ಲಿ ರಾಷನ್ ತಗೊಳಕ್ ಬಂದಿದ್ದೀನಿ. ಆಲ್ಮೋಸ್ಟ್ 10 ಇಯರ್ಸಿಂದ ಆಸಿಫ್ ಶರೀಫ್ ಅವರು ಎಲ್ಲರಿಗೂ ರಾಷನ್ ಕೊಡ್ತಾ ಇದ್ದಾರೆ. 9,000, 10,000 kits per year ಕೊಡ್ತಾ ಇದ್ದಾರೆ. ಇಲ್ಲಿ ಜಸ್ಟ್ ಮುಸ್ಲಿಮ್ಗೆ ಅಲ್ದಿರ ಎಲ್ಲರಿಗೂ ಸಿಗ್ತಾ ಇದೆ. ಮತ್ತು ಅವರು ಬಯಸ್ ಏನಿಲ್ಲ. ಸೊ ಎಲ್ಲರೂ ಒಂದೇ ಅನ್ನೋ ಒಂದು ಭಾವನೆನ ಮೂಡಿಸ್ತಾ ಇದ್ದಾರೆ. ಸೊ ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಾಗಿ ಅವ್ರಿಗೆ ಹೆಲ್ಪ್ ಮಾಡೋಂತಹ ಒಂದು ಶಕ್ತಿ ಕೊಡಲಿ. ಮತ್ತು ಎ ಎನ್ ಎಸ್ ಹ್ಯುಮ್ಯಾನಿಟಿ ಫೌಂಡೇಶನ್ನು ಇನ್ನೂ ದೊಡ್ಡದಾಗಿ ಬೆಳೀಲಿ. Thank you so much.
ಅಸ್ಸಲಾಮ್ ಅಲೈಕುಮ್. ನಾವು ಇಲ್ಲಿ ಏರಿಯಲ್ಲಿ ಇರೋದು. ನಾವು ರಾಷನ್ ಕಾರ್ಡ್ಗೆ ರಾಷನ್ ತಗೊಳ್ಳೋಕ್ಕೆ ಬಂದಿರೋದು. ಇವರು ತುಂಬ ಹೆಲ್ಪ್ ಮಾಡ್ತಾರೆ ಎಲ್ಲರಿಗೆ. ಅಂದರೆ ಈ ಏರಿಯಲ್ಲಿ ಜನ ಅವರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇಲ್ಲ ಅವ್ರಿಗೆ ಅಷ್ಟು. ಒಳ್ಳೇದೇ ಹಾಕಿ ಉನ್ಕೋ ಹಯಾತಿ ಮಿಲೇಂದೆ, ಅಲ್ಲ ಸೆಹತ್ ದೇಂದೆ, ತಂದುರುಸ್ತಿ ದೇಂದೆ, ಅಲ್ಲ ಉನ್ಕೋ ಖೈರೋ ಬರ್ಕತ್ ದೇಂದೆ.